Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ಇವತ್ತಿನ ಟಾಪಿಕ್ ನಿಮ್ಮ ಪರ್ಸನ್ ಕಡೆಯಿಂದ ಬರ್ತಾ ಇರುವಂತಹ ಲವ್ ಮೆಸೇಜಸ್ ಆಗಿರುತ್ತೆ, ಮತ್ತು ನಿಮ್ಮಿಬ್ಬರ energy, love life is that true, ಮತ್ತು ಅವರಿಗೆ ನಿಮ್ಮ ಬಗ್ಗೆ ಇರುವಂಥ ಭಾವನೆಗಳನ್ನು ನಾನಿಲ್ಲಿ ಚಾನಲನ್ನು ಮಾಡ್ತಾಯಿದ್ದೀನಿ. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಕಂಟಿನ್ಯೂ ವಾಚಿಂಗ್. ಇದೇ ಹದಿನಾಲ್ಕನೇ ತಾರೀಕು ಡಿಸೆಂಬರ್ ಗೆಟ್ ಟುಗೆದರ್, ಅಂದರೆ ನನ್ನ ಮೀಟ್ ಮಾಡುವಂಥ ಅವಕಾಶ. ಜೊತೆಗೆ ನಿಮಗೆ ಪವರ್ಫುಲ್ ಮನಿ ಟೆಕ್ನಿಕ್ಸ್ನ ನಾನಲ್ಲಿ ಟೀಚ್ ಮಾಡ್ತೀನಿ. ಏಯ್ಟ್ ಅವರ್ಸ್ ಕ್ಲಾಸ್ ಇರುತ್ತೆ. ಮನಿ ಮ್ಯಾನಿಫೆಸ್ಟೇಷನ್ ಬಗ್ಗೆ ಹೇಳ್ಕೊಡ್ತೀನಿ, ವಿಷನ್ ಬೋರ್ಡ್ ಬಗ್ಗೆ ಹೇಳ್ಕೊಡ್ತೀನಿ, ಸೌಂಡ್ ಹೀಲಿಂಗ್ ಮಾಡ್ತೀನಿ, ಹಾಗೆಯೇ ರೇಖಿ ಹೀಲಿಂಗ್ನ ಕೊಡ್ತೀವಿ. ನಿಮ್ಮ ಚಕ್ರಾಸ್ ಬ್ಲಾಕ್ ಇದ್ದರೆ ಅದನ್ನು ಕ್ಲೆನ್ಸ್ ಮಾಡ್ತೀವಿ. ಲಂಚ್ ಇರುತ್ತೆ, ಗ್ರೂಪ್ ಫೋಟೋ ಇರುತ್ತೆ, ಎಕ್ಸೈಟ್ಮೆಂಟ್, ಸೋ ಮಚ್ ಥಿಂಗ್ಸ್ ಇರುತ್ತೆ. ಸೊ ಇದು ಒಂದು ಸ್ಪಿರಿಚುವಲ್ ಮೀಟ್ ಅಂತಲೇ ಹೇಳ್ಬಹುದು. ಇಂಟ್ರೆಸ್ಟ್ ಇರುವಂಥವ್ರು ಜಾಯಿನ್ ಆಗಬೇಕು ಅಂತಂದರೆ ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಜಾಯಿನ್ ಆಗಿ. ಇನ್ನು ಈ ಒಂದು ರೀಡಿಂಗ್ ನೋಡುವಾಗ ನಿಮ್ಮ ಪರ್ಸನ್ ಫೋಟೋನಾದರೂ ನೋಡ್ಕೊಳ್ಳಿ, ಅವ್ರ ಹೆಸರನ್ನು ತ್ರೀ ಟೈಮ್ಸ್ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ತಾ take a deep inhale, exhale, ಆ ಥರ ಮೂರು ಟೈಮ್ ಉಸಿರಾಟ ಮಾಡಿ. ಸ್ಟೇ ಕಾಮ್, ಯಾವುದೇ ಆಲೋಚನೆಗಳು ನಿಮಗೆ ಬರದೇ ಇರೋ ಥರ ನೋಡ್ಕೊಳ್ಳಿ. ನಿಮ್ಮ ಪ್ರೀತಿಯಲ್ಲಿ ಕನ್ಫ್ಯೂಷನ್ಸ್ ಆಗಲಿ ಅಥವಾ ಅವ್ರ ಬಗ್ಗೆ ಇರುವ ಧೋರಣೆ ಆಗಲಿ ಈಗ ಯೋಚನೆ ಮಾಡಬೇಡಿ. ಜಸ್ಟ್ ಅವರನ್ನು ನೆನಪಿಸ್ಕೊಳ್ಳಿ ಅಷ್ಟೆ. ಎಸ್, ವಾವ್ ವಾವ್ ವಾವ್, ನೋಡಿ ಐದೈದು ಎಲಿಮೆಂಟ್ ಥರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇದು, ಫ್ಲವರ್ ಥರ. ಮೇ ಬಿ ಅವರು ನಿಮ್ಮನ್ನು ಒಂದು ಹೂವಿನ ರೀತಿಯಲ್ಲಿ ಇಮ್ಯಾಜಿನ್ ಮಾಡ್ಕೋತಾರೆ, ಅಥವಾ ಒಂದು ನೀನು ತುಂಬ ಮೃದು ಅಥವಾ you are very soft ಅನ್ನೋ ರೀತಿಯಲ್ಲಿ, ಅಥವಾ ನಿಮಗೆ ಅಂತ ಅವರು ಹೂವಿನ ರಿಲೇಟೆಡ್ ಯಾವುದಾದ್ರೂ ಸಾಂಗ್ನ ಹಾಡಬಹುದು, ಅಥವಾ ಮೇ ಬಿ ಓಲ್ಡ್ ಸಾಂಗ್ಸ್ ಅವರಿಗೆ ತುಂಬ ಇಷ್ಟ ಅನಿಸುತ್ತೆ. ನೀವು ಮೀಟ್ ಆದಾಗ ಆ ಥರದ ಸಾಂಗ್ಸ್ ಹೇಳಬಹುದು, ಅಥವಾ ನಿಮಗೋಸ್ಕರ ಡೆಡಿಕೇಟ್ ಮಾಡ್ಬೋದು. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ. ಓಕೆ, ಜೋಕ್ಸ್ ಅಪಾರ್ಟ್, ಅಂದರೆ ಇದು ಜೋಕ್ ಅಲ್ಲ, ರಿಯಲ್ ಸಾಂಗ್ ಹೆಂಗಿತ್ತು ಆ ರೀತಿ ಆಗಿರಬಹುದು, ಅಥವಾ ಹೂವೇ ಹೂವೇ ಆ ಥರ. And this person is little romantic. ಹೌದು, ಆ ಮಾತಾಡುವಾಗ ಆಗ್ಬೋದು, ಅವ್ರ ಬಿಹೇವಿಯರಲ್ಲಿ ಆಗ್ಬೋದು, ಅವರು ಒಂಥರ ಅದು ಶೈ ಅನ್ನೋದಕ್ಕಿಂತ ತುಂಬ ಚೆನ್ನಾಗಿ ಓಪನ್ ಅಪ್ ಆಗ್ತಾರೆ. ಅಂದರೆ ಅವ್ರ ಭಾವನೆ ಏನಿದೆಯೋ ನಿಮ್ಮ ಬಗ್ಗೆ ಅದನ್ನು ವ್ಯಕ್ತಪಡಿಸಿರುವಂಥದ್ದಿದೆ. ಎಷ್ಟು ಸತಿ ನಿಮಗೆ ಆ ವಿಷಯದಲ್ಲಿ ಮುಜುಗರ ಆಗಿರಬಹುದು, ಬಟ್ ಆ ವ್ಯಕ್ತಿ ಅದೇ ರೀತಿ.
ಚಿಕ್ಕ ವಯಸ್ಸಿಂದನೂ ಈ ಒಂದು ಪ್ರೀತಿ ಇರಬಹುದು. ಇದು ಕೆಲವೊಬ್ಬರಿಗೆ ಮಾತ್ರ, ಎಲ್ಲರಿಗೂ ಅಲ್ಲ. ಮೇ ಬಿ ಬೇರೆ ಸ್ಕೂಲ್ ಆಯಿತೋ ಅಥವಾ ಟ್ರಾನ್ಸ್ಫರ್ ಆಯಿತೋ, I don't know. ನೀವಿಬ್ಬರು ಸಪ್ರೇಟ್ ಆದ್ರಿ ಸ್ಕೂಲ್ ಟೈಮ್ಸಲ್ಲಿ, ಮತ್ತೆ ಕನೆಕ್ಟ್ ಆಗಿರುವಂಥದ್ದಿದೆ. ಇದು ಕೆಲವೊಬ್ಬರಿಗೆ ಮಾತ್ರ. ಬಟ್ ಆ ಚಿಕ್ಕ ವಯಸ್ಸಲ್ಲಿ ನೀವಿದ್ದಂತಹ ಕನೆಕ್ಷನ್ ಏನಿತ್ತು, ಆ ಕ್ಲೋಸ್ನೆಸ್ ಏನಿತ್ತು, ಅದನ್ನು ಅವಾಗವಾಗ ಅವರು ನೆನಪಿಸ್ತಾ ಇರ್ತಾರೆ. ಇನ್ನು ಕೆಲವೊಂದು ಕೇಸಲ್ಲಿ ಅವ್ರು ಹೇಳ್ತಾ ಇರ್ತಾರೆ, ನೀನು ದೊಡ್ಡೋನು ಅಥವಾ ದೊಡ್ಡೋಳು ಆಗಿದೆಯಾ, ನಿನಗಿನ್ನೂ ಮೆಚ್ಯೂರಿಟಿ ಕಮ್ಮಿ, ಅಥವಾ ನಿನ್ನ ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ ಇದೆಯಲ್ಲ ಅದು ಆ ಮಟ್ಟಕ್ಕಿಲ್ಲ, ನೀನು ಇನ್ನೂ ಚಿಕ್ಕ ಮಗು ಥರಾನೇ ಅಥವಾ ನಿನ್ನ ಮನಸ್ಸು ಮಗು ಥರಾನೇ, ಈ ಥರ ಅವರು ಹೇಳಿರುವಂಥದ್ದಿದೆ ನಿಮಗೆ. ಬಟ್ ಆ ವ್ಯಕ್ತಿ ನಿಮ್ಮನ್ನ ಒಂದು ಮಗು ರೀತಿಯಲ್ಲೇ ಟ್ರೀಟ್ ಮಾಡ್ತಾರೆ. ಅಷ್ಟು ಅಂದರೆ ನಿಮ್ಮನ್ನು ಕೇರ್ ಮಾಡೋದಾಗಿರಬಹುದು, ನಿಮ್ಮ ಬಗ್ಗೆ ಅವರು ತಿಳ್ಕೊಳ್ಳೋದು ಅಥವಾ ನಿಮಗೆ ಅರ್ಥ ಮಾಡಿಸೋದಿದೆಯಲ್ಲ, ಅದು ಒಂದು ಮಗುಗೆ ಹೇಗೆ ಅರ್ಥ ಮಾಡಿಸ್ತೀವಲ್ಲ ಆ ರೀತಿಯಲ್ಲಿನೇ ಈ ವ್ಯಕ್ತಿ ನಿಮಗೆ ಅರ್ಥ ಮಾಡಿಸೋದಕ್ಕೆ ಆದಷ್ಟು ಪ್ರಯತ್ನ ಪಡ್ತಾರೆ. ನೀವು ಇವರು ದೇವಸ್ಥಾನಗಳಿಗೆ ಹೋದಾಗ ಮೇ ಬಿ ಅವ್ರು ನಿಮಗೆ ಹೂವು ಕೊಡಿಸುವಂಥದ್ದು ಅಥವಾ ಪರ್ಟಿಕ್ಯುಲರ್ಲಿ ಮಲ್ಲಿಗೆ ಹೂವು, ರೋಸ್ ಹೂವು ಕೊಡಿಸುವಂಥದ್ದು, ತಂದು ಕೊಡುವಂಥದ್ದನ್ನು ಇಷ್ಟಪಡ್ತಾರೆ, ಇಷ್ಟಪಟ್ಟು ಕೊಡಿಸ್ತಾರೆ. ಮೇ ಬಿ ಇಲ್ಲಿ ಕೃಷಿ ಮಾಡೋರು ಇರ್ಬೋದು ನೀವು ಅಥವಾ ಅವರು ಇಬ್ಬರಲ್ಲೊಬ್ಬರು ಯಾರೋ ಕೃಷಿ ಮಾಡೋರು ಇರಬಹುದು. ಯಾಕಂದರೆ ಇಲ್ಲಿ ನನಗೆ ತೋಟ, ಗದ್ದೆ ಈ ಥರನೇ ಚಾನಲ್ ಆಗ್ತಿದೆ. ಅಥವಾ ನೀವು ಮಾತಾಡುವಾಗ ಫೋನಲ್ಲಿ ಮೇ ಬಿ ನಿಮ್ಮ ಕಣ್ಣಿಗೆ ಆ ಥರ ಕಾಣುತ್ತೆ, ತೋಟ, ಗದ್ದೆ, ಆ ಥರ ಫಾರ್ಮಿಂಗ್, ಆ ಥರ ಗ್ರೀನರಿ ಇರಬಹುದು ಅವ್ರ ಮನೆ ಹತ್ರ ಅಥವಾ ನಿಮ್ಮ ಮನೆ ಹತ್ರ. ಇಲ್ಲಿ ಇಬ್ಬರಲ್ಲಿ ಯಾರೋ ಒಬ್ಬರು ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡ್ತಾ ಇದ್ದೀರಾ ಆ್ಯಂಡ್ ಇನ್ನೊಬ್ಬರು ಸಹಾಯ ಮಾಡ್ತಿರುವಂಥದ್ದು. ಎಸ್, ಗೌರ್ಮೆಂಟ್ ಜಾಬ್ ಆದರೆ ಚೆನ್ನಾಗಿರುತ್ತೆ, ಗೌರ್ಮೆಂಟ್ ಜಾಬ್ಗೆ ನೀನು ಪ್ರಿಪೇರ್ ಆಗು ಅನ್ನೋ ರೀತಿಯಲ್ಲಿ ಅವರು ಸಹಾಯ ಮಾಡ್ತಿರುವಂಥದ್ದು. ಇವರು ಜಾಸ್ತಿ ಅಂದರೆ ಟ್ರಾವೆಲ್ ಎಲ್ಲ ಮಾಡಿಲ್ಲ, ಆದರೆ ಇವರು ಇವ್ರದ್ದೊಂದು ಯೋಚನೆ, ಅದ್ರ ಬಗ್ಗೆ ಇರೋ ಥಾಟ್ ಏನಿದೆಯಲ್ಲ, ಅಂದರೆ ನಮ್ಮೂರು ನಮಗೆ ಇಷ್ಟ ಅಥವಾ ನಮ್ಮ ನೇಚರ್ ನನಗಿಷ್ಟ, ಇಲ್ಲಿರೋದು ಇಷ್ಟ ಅನ್ನೋದೇನಿದೆಯಲ್ಲ, ಇವ್ರದ್ದು ಸ್ವಂತಿಕೆ ಅನ್ನೋದೇನಿದೆಯಲ್ಲ, ಅದು ಇವರು ಇವರನ್ನು ತುಂಬ ಒರ್ಜಿನಲ್ ಆಗಿ, ಅಂದರೆ ತುಂಬ ಪ್ಯೂರ್ ಆಗಿ, ಪ್ಯೂರ್ ಹಾರ್ಟೆಡ್ ಅಂತ ಹೇಳಬಹುದು. ಆ ರೀತಿಯಾಗಿ ಇವರನ್ನು ನೋಡಬಹುದು.
ಹಾಗೆಯೇ ಈ ವ್ಯಕ್ತಿ ಪೊಸೆಸಿವ್ ಅಂತಲೂ ಹೇಳಬಹುದು. ಯಾಕಂದರೆ ಒಂದೊಂದು ಸತಿ ನೀವು ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇರ್ತೀರ, ಆಗ ಅವ್ರು ಹೇಳಿರೋದು ಇದೆ, ಈ ಥರ ನೀನು ಚೆನ್ನಾಗಿ ಕಾಣ್ತೀಯಾ ಅಂತ. ಅದು ಅದೇ ಸೇಮ್ ಟೈಮಲ್ಲಿ ಈ ಫೋಟೋನ ಎಲ್ಲೂ ಶೇರ್ ಮಾಡಬೇಡ, ಅಥವಾ ಈ ಫೋಟೋನ ನೀನು ಡಿ ಪಿಗೆ ಹಾಕಬೇಡ, ಅಥವಾ ಈ ಥರ ಇರಬೇಡ, ಆ ಥರ ಇರಬೇಡ ಅಂತ ಹೇಳಿರೋದೂ ಇದೆ. ಪೊಸೆಸಿವ್ ಇದ್ದಾರೆ ಈ ವ್ಯಕ್ತಿ. ಒಂದೊಂದು ಸತಿ ನಿಮ್ಗನ್ಸುತ್ತೆ ಯಾಕೆ ಇವ್ರು ಇಷ್ಟೊಂದು ರೆಸ್ಟ್ರಿಕ್ಷನ್ಸ್ ಮಾಡ್ತಾರೆ ಅಂತ. That's okay. ಒಂದು ವ್ಯಕ್ತಿನ ನೀವು ಇಷ್ಟಪಡ್ತಿದ್ದೀರಾ ಅಂದರೆ ಅವರ ಲೈಕ್ಸ್ ಡಿಸ್ಲೈಕ್ಸ್ನು ರೆಸ್ಪೆಕ್ಟ್ ಮಾಡೋದು ಅಷ್ಟೇ ಇಂಪಾರ್ಟೆಂಟ್. ಇಲ್ಲಿ ಕೈಗೆ ದಾರ ಕಟ್ಟಿರುವಂಥದ್ದು ರೈಟ್ ಹ್ಯಾಂಡ್ಗೆ, ಮೇ ಬಿ ಆ ವ್ಯಕ್ತಿ ಕಟ್ಟಿರಬಹುದು. ಬ್ಲ್ಯಾಕ್ ಕಲರ್ ನನಗಿಲ್ಲಿ ಚಾನಲ್ ಆಗ್ತಿರುವಂಥದ್ದು, ಬ್ಲ್ಯಾಕ್ ಥ್ರೆಡ್ನ ಕಟ್ಟಿರಬಹುದು, ಅಥವಾ black colour something wearing black, ಅಥವಾ ನೀವು ಇಬ್ಬರು ಹೋದಾಗಲೇ ದೇವ್ರ ಹತ್ರ ಕಟ್ಟಿರಬಹುದು. Red also I am channeling, black ಅಥವಾ ರೆಡ್. ಸೊ ಇದು ಅವರಿಗೆ ರಕ್ಷೆಯನ್ನು ಕೊಡ್ತಾ ಇದೆ, ಅವರನ್ನು ರಕ್ಷಣೆ ಮಾಡ್ತಾ ಇದೆ. Very good. So ಆ ವ್ಯಕ್ತಿ ತುಂಬ ಸತಿ ಏನಂತಾರೆ ಮಾತಾಡುವಾಗ ಅಥವಾ ಇದು ಮಾಡುವಾಗ ಆ ಒಂದು ಥ್ರೆಡ್ನ ಅವ್ರು ಟಚ್ ಮಾಡ್ತಿರ್ತಾರೆ, ಅಂದರೆ ಅಥವಾ ಸರಿ ಮಾಡ್ಕೊಳ್ಳುವಂಥದ್ದು. ಕೋಪ ಬಂದಾಗ ಆ ವ್ಯಕ್ತಿ ಅವರು ಉಂಗುರನ ತೆಗೆಯೋದು ಹಾಕೋದು ಮಾಡ್ತಿರ್ತಾರೆ. ಆ ಥರ ಸಮಥಿಂಗ್ ಮೂಮೆಂಟ್, ಕೈದು ಅವ್ರ ಕೈಯಲ್ಲಿ ಉಂಗುರ ಇರುತ್ತೆ, ಅದನ್ನು ತೆಗಿ ತೆಗಿಯೋದು ಹಾಕೋದು ಈ ಥರ. ಮೇ ಬಿ ಅದು ನೀವು ಗಿಫ್ಟ್ ಕೊಟ್ಟಿರಬಹುದು. ಇದು ಸಿಲ್ವರ್ ರಿಂಗ್ ನನಗಿಲ್ಲಿ ಚಾನಲ್ ಆಗ್ತಿರುವಂಥದ್ದು, not gold. May be ಆ ವ್ಯಕ್ತಿ ಕೈಯಲ್ಲಿ ಸಿಲ್ವರ್ ರಿಂಗ್ ಇರಬಹುದು, ಅಥವಾ ನಿಮ್ಮ ಕೈಯಲ್ಲಿ ಸಿಲ್ವರ್ ರಿಂಗ್ ಇರಬಹುದು. ಮಾತಾಡ್ತಾ ಮಾತಾಡ್ತಾ ಆ ರಿಂಗನ್ನು ಟಚ್ ಮಾಡುವಂಥದ್ದು. ಸಿಲ್ವರಲ್ಲಿ ಈ ಥರ ಎರಡು ಕೈ ಹಿಂಗೆ ತಪ್ಕೊಂಡಿರೋ ಥರ ಒಂದು ರಿಂಗ್ ನನಗಿಲ್ಲಿ ಚಾನಲ್ ಆಗ್ತಿದೆ. ಇದು ಯಾರ ಹತ್ರ ಇದೆಯೋ, ಎಷ್ಟು ಜನ ಹತ್ರ ಇದೆಯೋ ಗೊತ್ತಿಲ್ಲ, ಆ ಥರನೂ ಇರಬಹುದು. ಇವರು ಆಧ್ಯಾತ್ಮದಲ್ಲಿ ಇಂಟ್ರೆಸ್ಟ್ ಇರೋರು, ಅಂದರೆ ಇವ್ರಿಗೂ ಗೊತ್ತಾಗತ್ತೆ ಕರ್ಮ ಅಥವಾ ಪಾಸ್ಟ್ ಲೈಫ್, ಆಮೇಲೆ ರೀಯೂನಿಯನ್, ಇದೆಲ್ಲ ಅರ್ಥ ಆಗುತ್ತೆ. ಆದರೆ ಇವರು ಟ್ಯಾರೋ ಇದೆಲ್ಲ ಅಷ್ಟಾಗಿ ನಂಬೋದಿಲ್ಲ, ಅಥವಾ ಭವಿಷ್ಯ ಕೇಳೋಣ ಈ ಥರ ಎಲ್ಲ ಹೇಳಿದ್ರೆ ಅವ್ರು ಅಷ್ಟಾಗಿ ಇಂಟ್ರೆಸ್ಟ್ ತೋರಿಸೋದಿಲ್ಲ. ಏ ನಾನು ಅದೆಲ್ಲ ನಂಬಲ್ಲ ಅಂದ್ಬಿಡ್ತಾರೆ. ದೇವ್ರ ಬಗ್ಗೆ ಭಕ್ತಿ ಇದೆ, ದೇವ್ರ ಬಗ್ಗೆ ಏನಾರು ಹೇಳು ಮಾಡ್ತಾರೆ, ದೇವ್ರ ವಿಷಯದಲ್ಲಿ ಅವ್ರು ದೇವಸ್ಥಾನಕ್ಕೆ ಹೋಗೋಣ ಅಂದರೆ ಹೋಗ್ತಾ ಹೋಗೋದು ಅದೆಲ್ಲ ಇದೆ. ಬಟ್ ಈ ಥರ ಅಂತ ಹೇಳುವಾಗ ಅವ್ರೇನು ಅಷ್ಟೊಂದು ಇಂಟ್ರೆಸ್ಟ್ ತೋರಿಸೋದಿಲ್ಲ. ಬಟ್ ನೀವು ಅವ್ರ ಜೊತೆಗೆ ಅದನ್ನು ಬ್ಯಾಲೆನ್ಸ್ ಮಾಡ್ತಿದ್ದೀರ, ನೀವು ಈ ಥರದನ್ನೆಲ್ಲ ತಿಳ್ಕೊಂಡು ಲೈಫಲ್ಲಿ ಅಪ್ಲೈ ಮಾಡ್ತಾಯಿದ್ದೀರ. ತುಲಾರಾಶಿ, ಕುಂಭರಾಶಿ, ಕನ್ಯಾ ರಾಶಿ, ಕರ್ಕಾಟಕ ರಾಶಿ, ಮಿಥುನ ರಾಶಿ, ವೃಶ್ಚಿಕ ರಾಶಿ, ಮೇಷರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ.
ನಿಮ್ಮ ಪಾರ್ಟ್ನರ್ ಅಥವಾ ನಿಮ್ಮದಲ್ಲಿ ಈ ರಾಶಿ ಬರ್ತಿರಬಹುದು. ಇಲ್ಲಿ ಬಸ್ ಚಾನಲ್ ಆಗ್ತಿದೆ. ಮೇ ಬಿ ನೀವು ಡೈಲಿ ವರ್ಕ್ಗೆ ಟ್ರಾವೆಲ್ ಮಾಡ್ತೀರಾ ಅನ್ಸುತ್ತೆ ಬಸ್ಸಲ್ಲಿ. ಬಸ್ ಟ್ರಾವೆಲಿಂಗ್ ಇಲ್ಲಿ ಕಾಣಿಸ್ತಾ ಇರುವಂಥದ್ದು, ಅಥವಾ ವೀಕೆಂಡ್ ಆಗಿರೋದ್ರಿಂದ ಮೇ ಬಿ ಬಸ್ಸಲ್ಲಿ ಹೋಗ್ತಾ ಈ ಒಂದು ರೀಡಿಂಗ್ನ ನೀವು ನೋಡ್ತಾ ಇರಬಹುದು. ಬಸ್, ಎಸ್, ಅಥವಾ ಆ ಬಸ್ ಬಂದಾಗಲೇ ನೀವೇನೋ ಮೀಟ್ ಆಗುವಂಥ ಸಮಥಿಂಗ್ ರಿಲೇಟೆಡ್ ಟು ಬಸ್, ಅಥವಾ ನೀವೆಲ್ಲೋ ಹೋಗೋದಕ್ಕೆ ಬಸ್ ಟಿಕೆಟ್ಸ್ನ ಬುಕ್ ಮಾಡಿರಬಹುದು, ಆ ಥರನೂ ಇದೆ. ತುಂಬ ವರ್ಷಗಳಿಂದ ಈ ಒಂದು ಪ್ರೀತಿನ ಸೀಕ್ರೆಟಾಗಿ ಇಟ್ಟಿರುವಂಥದ್ದಿದೆ. ಈ ವ್ಯಕ್ತಿ ಪೊಸೆಸಿವ್ ಹೌದು, ಬಟ್ ಈ ಪ್ರೀತಿ ಬಗ್ಗೆ ಯಾರ ಹತ್ರನೂ ಅವರು ಹೇಳ್ಕೊಳ್ಳೋದಿಲ್ಲ. ಅವ್ರಿಗೆ ಒಂದು ರೀತಿ ಈ ಪ್ರೀತಿ ಅಂದ್ರೇ ಒಂದು ಬಂಗಾರ, ದೇವ್ರ ಥರ. ಅಷ್ಟು ಚೆನ್ನಾಗಿ ಅವರು ಇದನ್ನು ಸೀಕ್ರೆಟ್ನ ಮೇಂಟೈನ್ ಮಾಡೋದಕ್ಕೆ ಇಷ್ಟಪಡ್ತಾರೆ. ಅವ್ರು ಎಷ್ಟು ಇಷ್ಟಪಡ್ತಿದ್ದಾರೆ, ಅವ್ರು ಎಷ್ಟು ಇದನ್ನು ಹೇಗೆ ಇದನ್ನು ಮಾಡ್ತಾ ಇದ್ದಾರೋ, ಒಂದು ರೀತಿ ಪೂಜಿಸ್ತಾರೋ ಪ್ರೀತಿನ, ಅದನ್ನು ಯಾರ ಹತ್ರನೂ ಅವರು ಹೇಳ್ಕೊಳಕ್ಕೆ ಇಷ್ಟಪಡೋದಿಲ್ಲ. ಇದನ್ನು ಸೀಕ್ರೆಟಾಗಿ ಇಡೋದಕ್ಕೆ ಇಷ್ಟಪಡ್ತಾರೆ. ಮತ್ತು ಈ ಪ್ರೀತಿನ ಸೀಕ್ರೆಟಾಗಿ ಇಟ್ಟಿದ್ದಾರೆ ಆ ವ್ಯಕ್ತಿ, ಯಾರ ಹತ್ರನೂ ಹೇಳ್ಕೊಳ್ಳಲ್ಲ. ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂತಹ ಲವ್ ಎಮೋಷನಲ್ ರೀಡಿಂಗ್ ಆಗಿತ್ತು. I hope insights information ಸಿಕ್ಕಿದೆ. ಇದೇ ರೀತಿಯ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಾನು ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.